ಎಲ್ರಿಗೂ ನಮಸ್ಕಾರ. ನಾನು ವಿನಯ್ ಕುಮಾರ್ ಆಯನೂರು. ಪೂರ್ಣಚಂದ್ರ ತೇಜಸ್ವಿಯವರ ಹೊಸ ವಿಚಾರಗಳು ಪ್ರಬಂಧ ಮಂಡನೆ ಸ್ಪರ್ಧೆಯಲ್ಲಿ ನನ್ನ ವಿಚಾರ ಪರಿಸರ ಮತ್ತು ಸಾಹಿತ್ಯ. ಹೀಗೆ ಕೆಲವು ದಿನಗಳ ಹಿಂದೆ ಪೂರ್ಣಚಂದ್ರ ತೇಜಸ್ವಿರವರು ಗೆಳೆಯ ರಾಮದಾಸರ ಮನೆಯಲ್ಲಿ ಮಾತನಾಡ್ತಾ ಕೂತಿರ್ತಾರೆ. ಈ ಮಾತಾಡ್ತಾ ಕೂತಂಥ ಸಂದರ್ಭದಲ್ಲಿ ನಾಲ್ಕು ಜನ ಅಲ್ಲಿಗೆ ಬರ್ತಾರೆ. ಬಂದಂಥ ನಾಲ್ಕು ಜನರು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕನ್ನಡವನ್ನು ಪಾಠ ಮಾಡುವಂತಹ ಉಪನ್ಯಾಸಕರು. ಈ ಎಲ್ಲ ಉಪನ್ಯಾಸಕರು ತೇಜಸ್ವಿರವರು ಬರೆದಂತಹ ಕರ್ವಾಲೋ ಕಾದಂಬರಿಯನ್ನು ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಿದ್ರಿಂದ ತೇಜಸ್ವಿ ಅವರನ್ನ ಗುರುತು ಹಿಡಿಯೋದಕ್ಕೆ ಅವರಿಗೆ ಕಷ್ಟ ಆಗೋದಿಲ್ಲ. ಹೀಗೆ ಒಂದಷ್ಟು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಎಲ್ಲ ಉಪನ್ಯಾಸಕರು ಹೇಳ್ತಾರೆ, ಈ ಕರ್ವಾಲೋ ಕಾದಂಬರಿ ಏನಿದೆ ಇದು ತುಂಬ ಕಠಿಣವಾದದ್ದು, ಹಾಗೇನೆ ಇದನ್ನು ಅರ್ಥ ಮಾಡ್ಕೊಳೋದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಅಂತ ಹೇಳಿ ಮಾತಾಡ್ತಾರೆ. ಇದನ್ನು ಕೇಳಿ ತೇಜಸ್ವಿ ಅವರಿಗೆ ತುಂಬ ಆಶ್ಚರ್ಯ ಆಗೋಗುತ್ತೆ. ಆಶ್ಚರ್ಯ ಯಾಕಾಯಿತು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಂದ ತೇಜಸ್ವಿ ಅವರಿಗೆ ಬಂದಂಥ ಪ್ರತಿಕ್ರಿಯೆಗಳೇ ಬೇರೆ. ಹೀಗೆ ಯೋಚನೆ ಮಾಡ್ತಾ ಕೂತಂತ ತೇಜಸ್ವಿ ಅವರಿಗೆ ಅನ್ಸುತ್ತೆ, ಬಹುಶಃ ಈ ಉಪನ್ಯಾಸಕರೇನಾದರೂ ಆ ಸಾಹಿತ್ಯ ಕಾದಂಬರಿಯಲ್ಲಿ ಬರುವಂತಹ ಓತಿ, ಮಂದಣ್ಣ ಮತ್ತೆ ಈ ಕಿವಿ ಇಂತಹ ಪಾತ್ರಗಳನ್ನೇನಾದರೂ ಸಾಂಕೇತಿಕವಾಗಿ ನೋಡೋದಕ್ಕೆ ಶುರು ಮಾಡಿಬಿಟ್ರಾ, ಹಾಗಾಗಿ ಏನಾದರೂ ಇವರಿಗೆ ಇದು ಕಷ್ಟ ಅಂತ ಅನಿಸ್ಲಿಕ್ಕೆ ಸಾಧ್ಯ ಆಗ್ತಿದೆಯಾ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆದರೆ ಹೀಗೆ ಮಾತನಾಡ್ತಾ ಕೂತಂಥ ಸಂದರ್ಭದಲ್ಲಿ ಇದ್ದಂಥ ವಿಚಾರವೇ ಬೇರೆ. ಯಾಕೆ ಈ ಉಪನ್ಯಾಸಕರುಗಳಿಗೆ ಈ ಕಾದಂಬರಿ ಅತ್ಯಂತ ಕಷ್ಟ ಅಂತ ಅನಿಸಿತ್ತು ಅಂತ ಹೇಳಿದ್ರೆ, ಈ ಕಾದಂಬರಿಯಲ್ಲಿ ಬರುವಂತಹ ಪರಿಸರ ವಿಚಾರಗಳು, ಪರಿಸರ ವಿಜ್ಞಾನದ ವಿಚಾರಗಳು ಅವರಿಗೆ ಕಷ್ಟ ಅಂತ ಅನ್ಸೋದಕ್ಕೆ ಶುರುವಾಗೋಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅಲ್ಪ ಸ್ವಲ್ಪ ಈ ಪರಿಸರದ ವಿಚಾರಗಳನ್ನು ತಿಳ್ಕೊಂಡಂಥ ವಿದ್ಯಾರ್ಥಿಗಳಿಗೇನೋ ಅದು ತುಂಬ ಸುಲಭ ಅಂತ ಅನ್ಸಿರ್ಬೋದು. ಆದರೆ ಅದನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಅರ್ಥ ಮಾಡಿಸೋ ನಿಟ್ಟಿನಲ್ಲಿ ಈ ಉಪನ್ಯಾಸಕರು ತಯಾರಾಗಬೇಕಾಗಿದ್ರಿಂದ ಬಹುಶಃ ಇವರಿಗೆ ಇದು ಕಷ್ಟ ಅಂತ ಅನ್ಸಿರ್ಬೋದು. ಇದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದಂಥ ತೇಜಸ್ವಿ ಅವರಿಗೆ ಅನ್ಸುತ್ತೆ, ಸಾಹಿತ್ಯದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂತಹ ಪಠ್ಯಕ್ರಮದಲ್ಲಿ ನ್ಯೂನತೆ ಕಾಣುತ್ತೆ. ಆ ನ್ಯೂನತೆ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಸಾಹಿತ್ಯಾಭಿಮಾನವನ್ನ, ಭಾಷಾಭಿಮಾನವನ್ನ ಇವೆಲ್ಲವನ್ನ ಪಠ್ಯಕ್ರಮದಲ್ಲಿ ಕೊಡ್ತಾ ಇರೋದು ನಿಜ. ಆದರೆ ಈ ಎಲ್ಲ ಜ್ಞಾನವನ್ನ, ಈ ಎಲ್ಲ ಜ್ಞಾನದ ಉಪಯೋಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅನ್ನೋ ಒಂದರ ಅರಿವು ವಿದ್ಯಾರ್ಥಿಗಳಲ್ಲಿ ಇಲ್ಲದೆ ಇರೋದು ತೇಜಸ್ವಿ ಅವರ ಗಮನಕ್ಕೆ ಬರುತ್ತೆ. ಹಾಗಾದ್ರೆ ಕನ್ನಡ ಸಾಹಿತ್ಯವನ್ನು ನಾವು ಓದಬೇಕು ಅಂತ ಹೇಳಿದ್ರೆ ಅಥವಾ ಕನ್ನಡ ಸಾಹಿತ್ಯವನ್ನು ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ರಸಾಯನಶಾಸ್ತ್ರವನ್ನ, ಭೌತಶಾಸ್ತ್ರವನ್ನ, ಈ ಸಮಾಜಶಾಸ್ತ್ರವನ್ನೆಲ್ಲ ಓದ್ಕೊಂಡು ಬರಬೇಕೇ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಮೂಡ್ಬೋದು.
ಆದರೆ ಇದು ಸಮಂಜಸವಾದ ಪ್ರಶ್ನೆ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯಕ್ಕೆ ಬೇರೆ ಬೇರೆ ಕ್ಷೇತ್ರಗಳ ಅರಿವು ಇರಬೇಕಾಗಿದ್ದು ಇದು ಹೊಸದೇನು ಅಂತಲ್ಲ. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿಯೂ ಕೂಡ ಇಂಗ್ಲಿಷ್ ಸಾಹಿತ್ಯ ಕನ್ನಡ ಸಾಹಿತ್ಯದ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರಿದೆ. ಜೊತೆಯಲ್ಲಿ ಮನೋವಿಜ್ಞಾನವೂ ಕೂಡ ಕನ್ನಡ ಸಾಹಿತ್ಯದ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರಿದೆ. ಹೀಗಿರೋದ್ರಿಂದ ತೇಜಸ್ವಿಯವರ ವಾದ ಏನು ಅಂತ ಹೇಳಿದ್ರೆ, ಈ ಪರಿಸರವಾದನೂ ಕೂಡ, ಅದಲ್ಲದೆ ಈ ವಿಜ್ಞಾನವೂ ಕೂಡ ಸಾಹಿತ್ಯದ ಮೇಲೆ ತನ್ನದೇ ಆದ ಪರಿಣಾಮವನ್ನು, ಪ್ರಭಾವವನ್ನು ಬೀರುತ್ತೆ ಅನ್ನೋದು ತೇಜಸ್ವಿಯವರ ವಾದ. ಹಾಗಾಗಿ ಇವೆಲ್ಲವನ್ನ ನಾವು ದೃಷ್ಟಿಕೋನದಲ್ಲಿಟ್ಟುಕೊಂಡು ನಮ್ಮ ಕನ್ನಡ ಸಾಹಿತ್ಯದ ಪಠ್ಯಕ್ರಮವನ್ನು ಬದಲಿಸದೆ ಹೋದರೆ ಬಹುಶಃ ನಮ್ಮ ಈಗಿನ ವಿದ್ಯಾರ್ಥಿ ಪೀಳಿಗೆ ಈ ಒಂದು ಮುಖ್ಯವಾದ ವಿಚಾರಗೋಷ್ಠಿಯಿಂದನೇ ವಂಚಿತರಾಗೋದ್ರಲ್ಲಿ ಇನ್ನೊಂದು ಮಾತಿಲ್ಲ ಅನ್ನೋದು ತೇಜಸ್ವಿ ಅವರ ವಾದ. ಹಾಗಾಗಿ ಈ ಒಂದು ಪ್ರಬಂಧದಿಂದ ನಾ ಕಂಡಂಥ ಸತ್ಯ ಏನು ಅಂತ ಹೇಳಿದ್ರೆ, ರವಿ ಕಾಣದ್ದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಸಾಹಿತಿ ಅಥವಾ ಒಬ್ಬ ಕವಿ ಯಾವುದೇ ಕ್ಷೇತ್ರದಲ್ಲಾದರೂ ಅಥವಾ ಯಾವುದೇ ಸಮಯದಲ್ಲಾದರೂ ಒಂದು ಸಾಹಿತ್ಯವನ್ನು ಸೃಷ್ಟಿಸಬಲ್ಲ ಅಂತ. ಹಾಗಾಗಿ ಈ ಪರಿಸರ ಅಥವಾ ವಿಜ್ಞಾನವೂ ಕೂಡ ನಮ್ಮ ಸಾಹಿತ್ಯ ಕ್ಷೇತ್ರದಿಂದ ಹೊರತಲ್ಲ ಅನ್ನೋದು ನನ್ನ ವಾದ. ಧನ್ಯವಾದಗಳು.